ನಮಸ್ತೆ ಸ್ನೇಹಿತರೆ, ಸ್ಟೋರಿ ಹಂಟರ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಕೆಲವೊಂದು ಬಾರಿ ಕೆಲವೊಂದು ವಿಷಯಗಳನ್ನು ಹಂಚಿಕೊಳ್ಳಲು ಮನಸ್ಸಿಗೆ ತುಂಬಾ ನೋವುಂಟಾಗುತ್ತದೆ. ಹಂಚಿಕೊಳ್ಳಲಿಲ್ಲವೆಂದರೆ ನಮ್ಮ ವ್ಯವಸ್ಥೆಯ ವೈಫಲ್ಯಗಳು ನಮಗೆ ಕಾಣುವುದೇ ಇಲ್ಲ. ಇಂತಹದೇ ಒಂದು ದಾರುಣ ಘಟನೆಯು ಮಧ್ಯಪ್ರದೇಶದ ಪನ್ನಾ ಜಿಲ್ಲೆಯಲ್ಲಿ ನಡೆದಿದೆ. ಪನ್ನಾ ಜಿಲ್ಲೆಯಲ್ಲಿ ಹದಿನೈದು ವರ್ಷದ ಅಪ್ರಾಪ್ತ ಬಾಲಕಿಯ ಮೇಲೆ ನಡೆದ ಅತ್ಯಾಚಾರ ಪ್ರಕರಣವು ಇಡೀ ವ್ಯವಸ್ಥೆಯನ್ನೇ ತಲೆ ತಗ್ಗಿಸುವಂತೆ ಮಾಡುತ್ತಿದೆ. ಮಧ್ಯಪ್ರದೇಶದ ಪನ್ನಾ ಜಿಲ್ಲೆಯ ಒಂದು ಸಾಮಾನ್ಯ ಹಳ್ಳಿಯಲ್ಲಿ ಹದಿನೈದು ವರ್ಷದ ಬಾಲಕಿಯ ಜೀವನದಲ್ಲಿ ಅಚಾನಕ್ಕಾಗಿ ಏನೋ ಒಂದು ಭೀಕರ ಘಟನೆ ನಡೆದು ಹೋಗಿದೆ. ಆಕೆಯು ತನ್ನ ಜೀವನದ ಬಗ್ಗೆ ಸಾವಿರಾರು ಕನಸುಗಳನ್ನು ಇಟ್ಟುಕೊಂಡಿದ್ದಳು. ಆದರೆ ಆಕೆಯ ಕನಸುಗಳು ಈ ಘಟನೆಯ ಬಳಿಕ ನುಚ್ಚು ನೂರಾಗಿವೆ. ಆ ರಾತ್ರಿ ಮಳೆ ಜೋರಾಗಿ ಸುರಿಯುತ್ತಿತ್ತು. ಕರೆಂಟ್ ಕೂಡ ಹೋಗಿತ್ತು. ಮಳೆಯ ಶಬ್ದದಲ್ಲಿ ಆಕೆಯ ಕಿರುಚಾಟ ಯಾರಿಗೂ ಕೇಳಿಸದೆ ಹೋಯಿತು. ಆಕೆಯ ಮನೆಯ ಹತ್ತಿರವೇ ಇದ್ದ ಒಬ್ಬ ಪ್ರಭಾವಿ ವ್ಯಕ್ತಿ, ಹಳ್ಳಿಯವರಿಗೂ ಕೂಡ ಪರಿಚಿತ ವ್ಯಕ್ತಿ. ಆದರೆ ಆ ವ್ಯಕ್ತಿಯ ಹಿಂದಿನ ಕ್ರೂರತೆಯನ್ನು ಯಾರೂ ಊಹಿಸಲು ಸಾಧ್ಯವಾಗಲಿಲ್ಲ. ಮನೆಯ ಹತ್ತಿರವೇ ಇದ್ದ ಅಪ್ರಾಪ್ತ ಬಾಲಕಿಯ ಮೇಲೆ ಅತ್ಯಾಚಾರ ಮಾಡಿದ್ದಾನೆ. ಮುಂದಿನ ದಿನವೇ ಪ್ರಕರಣವನ್ನು ದಾಖಲು ಮಾಡಿದ್ದಾರೆ. ಕಾನೂನು ಕ್ರಮವೂ ಶುರುವಾಗಿದೆ. ಆ ಅಪ್ರಾಪ್ತ ಬಾಲಕಿಯನ್ನು ಪೊಲೀಸರ ಮೂಲಕವೇ ಮಕ್ಕಳ ಕಲ್ಯಾಣ ಸಮಿತಿ, ಚೈಲ್ಡ್ ವೆಲ್ಫೇರ್ ಕಮಿಟಿ ಮುಂದೆ ಹಾಜರು ಕೂಡ ಪಡಿಸಿದರು. ಇನ್ನು ಮುಂದೆ ಅವಳು ಸೇಫ್ ಆಗಿದ್ದಾಳೆ ಎಂದು ಎಲ್ಲರೂ ಭಾವಿಸಿದರು. ಆದರೆ ಇಲ್ಲಿ ಯಾರೂ ಊಹಿಸಲಾಗದ ಒಂದು ದ್ರೋಹ ನಡೆದು ಹೋಗಿದೆ. ಇದು ವ್ಯವಸ್ಥೆಯ ವೈಫಲ್ಯವೋ ಅಥವಾ ಅಧಿಕಾರಿಗಳ ದರ್ಪವೋ ಒಂದೂ ತಿಳಿಯುತ್ತಿಲ್ಲ. POCSO ಕಾಯ್ದೆಯ ಪ್ರತಿಯೊಂದು ಪುಟದಲ್ಲೂ ಸಂತ್ರಸ್ತೆಯನ್ನು ಸುರಕ್ಷಿತವಾಗಿ ಆಶ್ರಯ ಗೃಹಕ್ಕೆ ಕಳುಹಿಸಬೇಕು ಎಂದು ಸ್ಪಷ್ಟವಾಗಿ ಬರೆದಿದೆ. ಆದರೆ ಈ ಪ್ರಕರಣದಲ್ಲಿ ಸುರಕ್ಷತೆಯ ಕಾನೂನು ಜಾರಿಯಾಗಲಿಲ್ಲ. ಆ ಪ್ರಭಾವಿ ವ್ಯಕ್ತಿಯ ಒತ್ತಡವೋ, ಹಣದ ಮದವೋ, ಇಲ್ಲವೇ ನಿರ್ಲಕ್ಷ್ಯವೋ ಯಾವುದು ಒಂದೂ ತಿಳಿದು ಬರುತ್ತಿಲ್ಲ. ಆ ಅಧಿಕಾರಿಗಳು ಆ ಅಪ್ರಾಪ್ತ ಬಾಲಕಿಯನ್ನು ಮತ್ತೆ ಆ ಪ್ರಭಾವಿ ವ್ಯಕ್ತಿಯ ಮನೆಗೆ ಕರೆದುಕೊಂಡು ಹೋಗಿ ಬಿಟ್ಟಿದ್ದಾರೆ. ಇದು ಕಾನೂನು ಬಾಹಿರ, ಮಾನವೀಯತೆಯ ವಿರುದ್ಧದ ಕೃತ್ಯ. ಆದರೆ ಇದು ನಡೆದಿದೆ. POCSO ಕಾಯ್ದೆ ಎರಡ್ ಸಾವಿರದ ಹನ್ನೆರಡರ ಪ್ರಕಾರ ಅಪ್ರಾಪ್ತೆಯ ಮೇಲೆ ದೌರ್ಜನ್ಯ ನಡೆದರೆ ತಕ್ಷಣವೇ ಸುರಕ್ಷಿತ ಆಶ್ರಯ ಅಗತ್ಯವಿದೆ ಎಂದು ಹೇಳುತ್ತದೆ. Juvenile Justice Act ಎರಡ್ ಸಾವಿರದ ಹದಿನೈದು ಕೂಡ ಮಕ್ಕಳ ಹಿತರಕ್ಷಣೆಯೇ ಮೊದಲು ಎಂದು ಹೇಳುತ್ತದೆ. ಆದರೆ ಇದು ಪುಸ್ತಕದ ಅಕ್ಷರಗಳಲ್ಲಿ ಮಾತ್ರ ಇದೆ. ಈ ಘಟನೆಯು ವ್ಯವಸ್ಥೆಯ ವೈಫಲ್ಯವನ್ನು ಎತ್ತಿ ತೋರಿಸುತ್ತದೆ. ಕಾನೂನುಗಳು ಸ್ಪಷ್ಟವಾಗಿದ್ದರೂ ಅಧಿಕಾರಿಗಳು ಅದನ್ನು ಪಾಲಿಸಿಲ್ಲ. ಜವಾಬ್ದಾರಿಯ ಕೊರತೆ, ನಿಯಮ ಅನುಸರಣೆಯ ಕೊರತೆ, ಸಂತ್ರಸ್ತೆಯ ಹಿತಾಸಕ್ತಿಯ ಬದಲು ಯಾರದೋ ಒತ್ತಡ, ಪ್ರಭಾವ ಅಥವಾ ನಿರ್ಲಕ್ಷ್ಯತೆಯಿಂದಲೇ ಈ ನಿರ್ಧಾರ ಕೈಗೊಳ್ಳಲಾಗಿದೆ ಎಂದು ಅನಿಸುತ್ತದೆ.
ಮಕ್ಕಳ ಸುರಕ್ಷತೆಯ ವಿಷಯದಲ್ಲಿ ಸ್ಪಷ್ಟವಾದ ಮಾನದಂಡಗಳು ಇದ್ದರೂ ಅದನ್ನು ಈ ಪ್ರಕರಣದಲ್ಲಿ ಯಾರೂ ಅನುಸರಿಸಿಲ್ಲ. ಪ್ರಾಣಿ ಹಿಂಸೆಯ ಪ್ರಕರಣಗಳಂತೆಯೇ ಮಕ್ಕಳ ಮೇಲಿನ ದೌರ್ಜನ್ಯಕ್ಕೂ ಕಠಿಣ ಕ್ರಮಗಳನ್ನು ಕೈಗೊಳ್ಳಬೇಕು. ಇತ್ತೀಚೆಗೆ ಭಾರತದಲ್ಲಿ ಹಲವಾರು ಪ್ರಾಣಿ ಹಿಂಸೆ ಪ್ರಕರಣಗಳು ನಡೆದವು. ಅವುಗಳ ವಿರುದ್ಧ ಸಮಾಜವು ತೀವ್ರವಾಗಿ ಪ್ರತಿಕ್ರಿಯೆ ನೀಡಿತು. ಅದೇ ರೀತಿಯಲ್ಲಿ ಮಕ್ಕಳ ಮೇಲಿನ ದೌರ್ಜನ್ಯಕ್ಕೂ ಕೂಡ ತೀವ್ರ ಪ್ರತಿಕ್ರಿಯೆ ಅಗತ್ಯವಿದೆ. ಮಕ್ಕಳ ಸುರಕ್ಷತೆಯು ಮಾನವೀಯತೆಗೆ ಸಂಬಂಧಿಸಿದ ಮೂಲಭೂತ ಅಂಶವಾಗಿರುವುದರಿಂದ ಇಂತಹ ಪ್ರಕರಣಗಳಲ್ಲಿ ನಿರ್ಲಕ್ಷ್ಯವನ್ನು ಕ್ಷಮಿಸುವಂತಿಲ್ಲ. ಈ ಪ್ರಕರಣದಲ್ಲಿ ಸಿಡಬ್ಲ್ಯೂಸಿ ಅಧಿಕಾರಿಗಳ ವಿರುದ್ಧ ಕಾನೂನು ಕ್ರಮ ಅತ್ಯಗತ್ಯವಾಗಿದೆ. ಅಪ್ರಾಪ್ತ ಬಾಲಕಿಯ ಮೇಲೆ ಮತ್ತೊಮ್ಮೆ ಅತ್ಯಾಚಾರವನ್ನು ಎಸಗಲು ಅನುವು ಮಾಡಿಕೊಟ್ಟ ಅಧಿಕಾರಿಗಳನ್ನು ವಜಾ ಮಾಡುವುದು ಮಾತ್ರವಲ್ಲ, ಕ್ರಿಮಿನಲ್ ಕೇಸನ್ನು ದಾಖಲಿಸಬೇಕಾಗಿದೆ. ಸಂತ್ರಸ್ತೆಗೆ ತಕ್ಷಣವೇ ವೈದ್ಯಕೀಯ ಚಿಕಿತ್ಸೆ, ಮಾನಸಿಕ ಸಲಹೆ ಮತ್ತು ಕಾನೂನು ಸಲಹೆಗಳನ್ನು ಒದಗಿಸಬೇಕು. ಮನಃಶಾಸ್ತ್ರಜ್ಞರ ಪ್ರಕಾರ ಒಂದು ಬಾರಿ ದೌರ್ಜನ್ಯ ಅನುಭವಿಸಿದ ಬಾಲಕಿ ಘಟನೆಯಿಂದ ಹೊರಗೆ ಬರಬೇಕೆಂದರೆ ತುಂಬಾ ಸಮಯ ತೆಗೆದುಕೊಳ್ಳುತ್ತದೆ. ಆದರೆ ಅದೇ ವ್ಯಕ್ತಿಯಿಂದ ಎರಡನೇ ಬಾರಿಯೂ ದೌರ್ಜನ್ಯ ಅನುಭವಿಸಿದಾಗ ಆ ನೆನಪುಗಳು ಜೀವನವಿಡೀ ನರಕವಾಗಿ ಉಳಿಯುತ್ತದೆ. ಅಪರಾಧಿಗಿಂತ ದೊಡ್ಡ ತಪ್ಪನ್ನು ಮಾಡಿದ ಸಿಡಬ್ಲ್ಯೂಸಿ ಅಧಿಕಾರಿಗಳಿಗೂ ಶಿಕ್ಷೆ ಆಗಬೇಕಾಗಿದೆ. ಪನ್ನಾದಲ್ಲಿ ನಡೆದ ಈ ಘಟನೆಯು ಕೇವಲ ಅತ್ಯಾಚಾರದ ಕಥೆಯಲ್ಲ, ಇದು ಒಂದು ಸಮಾಜದ ಕನ್ನಡಿಯಾಗಿದೆ. ರಕ್ಷಿಸಬೇಕಾದವರೇ ಸ್ವತಃ ಅಪಾಯಕ್ಕೆ ತಳ್ಳಿದರೆ ನಾವು ಯಾರ ಬಳಿ ರಕ್ಷಣೆ ಕೇಳುವುದು ಎಂಬ ಪ್ರಶ್ನೆಯನ್ನು ಹುಟ್ಟು ಹಾಕುತ್ತಿದೆ. ಅಪ್ರಾಪ್ತ ಬಾಲಕಿಗೆ ನ್ಯಾಯ ದೊರಕಿಸಲೇಬೇಕಾಗಿದೆ. ಆ ಬಾಲಕಿಯು ಈ ಘಟನೆಯಿಂದ ಹೊರಬರಲಿ, ಆಕೆಗೂ ಸರಿಯಾದ ನ್ಯಾಯ ದೊರಕಲಿ, ಅಪರಾಧಿ ಹಾಗೂ ಈ ಪ್ರಕರಣದಲ್ಲಿ ಭಾಗಿಯಾದ ಪ್ರತಿಯೊಬ್ಬ ಅಧಿಕಾರಿಗೂ ತಕ್ಕ ಶಿಕ್ಷೆಯಾಗಲಿ ಎಂದು ಕೇಳಿಕೊಳ್ಳುತ್ತಿದ್ದೇನೆ. ಸ್ನೇಹಿತರೆ, ನಿಮಗೆ ಈ ಮಾಹಿತಿ ಇಷ್ಟವಾದಲ್ಲಿ ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಅತಿ ಹೆಚ್ಚು ಜನರಿಗೆ ಶೇರ್ ಮಾಡಿ ಎಂದು ಕೇಳಿಕೊಳ್ಳುತ್ತಾ ನಮ್ಮ ಈ ವಿಡಿಯೋವನ್ನು ಮುಕ್ತಾಯಗೊಳಿಸುತ್ತಿದ್ದೇವೆ. ಧನ್ಯವಾದಗಳು.